ರಾಹುಲ್ ಯಾಕಪ್ಪ ಒಂದು ಕಡ್ಡಿ ತಗೋ. ವರುಣಣ್ಣ, ವರುಣಣ್ಣ ಸ್ವಲ್ಪ ಸರಿ. ಸಾರಿ ಸರ್. ವರುಣಣ್ಣ ಇಲ್ಲೊಂದು ಸ್ವಲ್ಪ ಮೇಡಮ್, ಈ ಕಡೆ.
ಬಿಸಿನಾ?
ಅಣ್ಣ, ಇನ್ನೊಂದ್ಸತಿ ಈ ಕಡೆ ಈ ಕಡೆ. ಇನ್ನೊಂದು ಸ್ಪೂನ್, ಇನ್ನೊಂದು ಸ್ಪೂನ್. ಆ ಕಡೆ ತಿರ್ಕೊಂಡು.
ತಿನ್ಸ್ಬಿಡಿ ನೀವೇ.
ಸ್ವಲ್ಪ ಸೈಡ್ಗೆ.
ತಿನ್ಸ್ಬಿಡಿ.
ತಿನ್ಸಿ.
ಸಕ್ಕತ್ತಾಗಿದೆ.
ತಿಂದ್ರಾ?
ಇವಾಗ ಇವಾಗ ತಿಂತೀನಿ.
ಮೇಡಮ್, ಬಿರಿಯಾನಿ ಫೇವ್ರೇಟ್ ನಿಮಗೆ ಇಲ್ಲ ಬೇರೆನಾ?
ಇಲ್ಲ, ಬಿರಿಯಾನಿನೇ ಫೇವ್ರೇಟ್. ಅದು ಸಂಡೇ ಅಂತ ಬಂದ್ರೆ ಬಿರಿಯಾನಿ ಫಿಕ್ಸ್.
ಅಲ್ಲ, ನೀವು ನಿಮ್ ನಿಮ್ ಕಡೆ ಎಲ್ಲ ಫಿಶ್ ಜಾಸ್ತಿ ಅಲ್ವಾ? ಸೊ ಬಿರಿಯಾನಿ
ನಮ್ ಕಡೆ ಫಿಶ್ ಜಾಸ್ತಿ, ಬಟ್ ಈ ಕಡೆ ಬಿರಿಯಾನಿ ಫೇಮಸ್ ಅಲ್ವಾ? ಸೊ ಅದಕ್ಕೆ ಇವಾಗ ಆ, ಏನು ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ. ಸೊ
ಎಸ್ಪೆಷಲಿ ಇವ್ರದ್ದು, ಸಚಿನ್ ಅವ್ರದ್ದು ದೊನ್ನೆ ಬಿರಿಯಾನಿ ಪ್ಯಾಲೇಸ್, ಆ ಬಿರಿಯಾನಿ ಎಲ್ಲ ಹೇಗೆ ಅನ್ಸುತ್ತೆ ಟೇಸ್ಟು? ಬೇರೆಯವ್ರಿಗಿನ್ನ ಹೆಂಗೆ ಅನ್ಸುತ್ತೆ?
ಬಿರಿಯಾನಿ ಅಂತಂದ್ರೆ ನನಗೆ ದೊನ್ನೆ ಬಿರಿಯಾನಿನೇ ಇಷ್ಟ. ಸೊ ಸಚಿನ್ ಅವ್ರ ಹೋಟೆಲಲ್ಲಿ ಇವತ್ತು ದೊನ್ನೆ ಬಿರಿಯಾನಿ ಪ್ಯಾಲೇಸ್ ಅಲ್ಲಿ ಇವಾಗ ಬಿರಿಯಾನಿ ಟೇಸ್ಟ್ ಮಾಡ್ತಿರೋದು ಸಖತ್ತಾಗಿ ಅನಿಸ್ತಿದೆ.
ಫಸ್ಟ್ ಟೈಮ್ ನೀವು ಬಂದಿದ್ದ ಅಥವಾ ಯಾವಾಗ?
ದೊನ್ನೆ ಬಿರಿಯಾನಿ ಪ್ಯಾಲೇಸ್, ಎಸ್. ಅಂದ್ರೆ ನಾನೇ ಸ್ವತಃ ಬಂದಿದ್ದು ಫಸ್ಟ್ ಟೈಮ್. ಯಾ, ಹೌದು.
ಫಸ್ಟ್ ತಿಂದಿದ್ದೆಲ್ಲ, ಟೇಸ್ಟ್ ಮಾಡಿದ್ದೆಲ್ಲ ಯಾವಾಗ?
ತಿಂದಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ. ಬಟ್ ನಾನು ಇಲ್ಲಿ ಬಂದು ಹೋಟೆಲಿಗೆ ಬಂದು ತಿನ್ನೋದು ರುಚಿ ಬೇರೆ ಥರ ಇರುತ್ತೆ ಆ್ಯಂಡ್ ನಾವು ಮನೇಲಿ ತರಿಸಿ ತಿನ್ನೋದು ರುಚಿ ಬೇರೆ ಥರ ಇರುತ್ತೆ. ಸೊ ಆ ರುಚಿನ ಇವತ್ತು ನೋಡ ನೋಡೋಣ ಅಂತ.
ಇಲ್ಲಿ ಸಿಗೋದ್ರಲ್ಲಿ ಯಾವ ಐಟಮ್ ನಿಮ್ಗೆ ತುಂಬಾ ಇಷ್ಟ, ಯಾವ್ದು?
ದೊನ್ನೆ, I mean biryani. Biryani ಜೊತೆಗೆ ಚಿಕನ್ ಗ್ರೇವಿ ಕೊಡ್ತಾರಲ್ವಾ, ಚಿಕನ್ ಫ್ರೈ ಅಥವಾ ಚಿಕನ್ ಗ್ರೇವಿ, ಅದು ಸಖತ್ ಇಷ್ಟ ನನಗೆ.
ಬಿರಿಯಾನಿ ತಿಂತೀರಾ, ಮಾಡ್ತೀರಾ ಅಥವಾ ತಿನ್ನೋದಷ್ಟೇ?
ಎರಡು ಮಾಡ್ತೀನಿ, ತಿಂತೀನಿ. ಏ, ನಿಜವಾಗ್ಲೂ. ಅಡಿಗೆನೂ ಮಾಡ್ತೀನಿ, ತಿಂತೀನಿ ಕೂಡ.
ಸಚಿನ್ ಅವರು ಬ್ರಾಂಚ್ ಮೇಲೆ ಬ್ರಾಂಚ್ ಓಪನ್ ಮಾಡ್ತಾ ಇದ್ದಾರೆ.
ಹದಿನೆಂಟನೇ ಬ್ರಾಂಚ್ ಇದು.
ಸೊ ಹೆಂಗ್
ಹೌದು, ಹದಿನೆಂಟನೇ ಬ್ರಾಂಚ್, ಎಸ್.
ಸೊ ಅದು ಹೆಂಗ್ ಅನ್ಸುತ್ತೆ?
ಖುಷಿ ಆಗುತ್ತೆ ಆ್ಯಕ್ಚುಲಿ. ಏನು ಹದಿನೆಂಟನೇ ಬ್ರಾಂಚ್ ಅಂತ ಕೇಳಿದಾಗ ಇನ್ನೂ ಜಾಸ್ತಿ ಖುಷಿ ಆಯಿತು. So I wish him all the very best. ಇನ್ನೂ ಆ, ಹೆಚ್ಚು ಹೆಚ್ಚು ಬ್ರಾಂಚಿನ ಕೇವಲ ಬೆಂಗಳೂರಲ್ಲದೆ ಆಲ್ ಓವರ್ the Karnataka, ಆ, ಇಡೀ ಇಂಡಿಯಾದಲ್ಲಿ ದೊನ್ನೆ ಬಿರಿಯಾನಿ ಪ್ಯಾಲೇಸ್ ಫೇಮಸ್ ಆಗಲಿ ಅಂತ ನಾನು ಇಷ್ಟಪಡ್ತೀನಿ.
ಸೊ ನಿಮ್ಮ ಬಗ್ಗೆ ಅಂದರೆ ರೀಸೆಂಟಾಗಿ ಫೋಟೋ ಶೂಟ್ಸ್ ಎಲ್ಲ ಮಾಡ್ತಾ ಇದ್ದೀರಾ, ಹೇರ್ ಸ್ಟೈಲ್ ಎಲ್ಲ ಪದೇ ಪದೇ ಚೇಂಜ್ ಮಾಡ್ತಾ ಇದ್ದೀರಾ. ಸೊ ಏನಾದರೂ ಎನಿ ಅಪ್ಡೇಟ್ಸ್ ಆ ಥರ?
ಏನು ಅಂತಂದ್ರೆ, ಜೀವನದಲ್ಲಿ ಒಂದೇ ರೀತಿ ಇರಬಾರ್ದು, ಯಾವಾಗಲೂ ಸ್ವಲ್ಪ ಹೊಸದನ್ನ ನೋಡ್ತಾ ಇರಬೇಕು, ಕಲಿತಾ ಇರಬೇಕು. ಸೊ ಹಾಗಾಗಿ ಹೊಸ ಲುಕ್, ಹೊಸ ಫೋಟೋಶೂಟ್ಸ್, ಹೊಸದಾಗಿ ಕಾಣಿಸ್ಕೊತಾ ಇರ್ತೀನಿ ಅಷ್ಟೇ.
ಬಿಗ್ ಬಾಸ್ O T T
ನಮಗೆ ಇವಾಗ Bigg Boss O T T ಕೂಡ ಶುರು ಆಗ್ತಾ ಇದೆ.
ಆ?
Bigg Boss O T T ಶುರು ಆಗ್ತಾ ಇದೆ ನೆಕ್ಸ್ಟ್ ನಿಮ್ಮ ಜೂನಿಯರ್ಸ್ ಅಂತ ಅನ್ಬೋದು, ನೀವು ಸೀನಿಯರ್ಸ್ ಆದರೆ.
ನಂಗೆ ಗೊತ್ತಿಲ್ಲ, ನಿಮ್ಮಿಂದಾನೇ ಕೇಳಿದ್ದು ನಾನು ಓ ಟಿ ಟಿ ಶುರು ಆಗ್ತಿದೆ ಅಂತ.
ಇವತ್ತೇನೋ
ಇವತ್ತು ಅಪ್ಡೇಟ್ ಇದೆ, ಅವರಿಗೆಲ್ಲ ಏನು ವಿಶ್ ಮಾಡ್ತೀರಾ ಮುಂದೆ ಅಡ್ವಾನ್ಸ್ ಆಗಿ?
ಓಕೆ ಓಕೆ ಹಾಂ, ಎಲ್ರಿಗೂ ಆಲ್ the very best. ಮಜಾ ಮಾಡಿ, ಆ, ಖುಷಿಯಿಂದ ಆಟ ಆಡಿ ಅಷ್ಟೇ.
ಮೇಡಮ್, ನೆಕ್ಸ್ಟ್ ಶೋಸು ಅಥವಾ ಸಿನಿಮಾ ಗಿನ್ಮಾ ಏನಾದರೂ ನೆಕ್ಸ್ಟ್ ನಿಮ್ಮದು?
ಕನ್ನಡ ಮಾಡ್ತಾ ಇಲ್ಲ, ಬರೀ ತೆಲುಗು ಮಾಡ್ತಾ.
ಆ ಥರ ಏನಿಲ್ಲ. ಯಾವ ಭಾಷೆಯಲ್ಲಿ ಆಪರ್ಚುನಿಟಿ ಬರುತ್ತೋ ಅಥವಾ ಎಲ್ಲಿ ಯಾರು ಕರೆದು ಆಪರ್ಚುನಿಟಿ ಕೊಡ್ತಾರೋ ಅದನ್ನ ಮಾಡೋದು.
ಮೈಕ್ ಆನ್ ಮಾಡಿಲ್ಲ ಅನ್ಸುತ್ತೆ ಅಭಿ.
ಆರ್ಟಿಸ್ಟ್ಗಳು ಆರ್ಟಿಸ್ಟ್ಗಳಿಗೆ ಆರ್ಟಿಸ್ಟ್ ಆಗಲಿ ಟೆಕ್ನಿಷಿಯನ್ಸ್ ಆಗಲಿ, ಕೆಲಸ ಯಾರು ಕೊಡ್ತಾರೆ ಅದನ್ನ ಮಾಡೋದಷ್ಟೇ. ಅದರಲ್ಲಿ ಭಾಷೆ ಗೀಷೆ ಎಲ್ಲ ಏನೂ ಇಲ್ಲ.
ಹ್ಞೂ
ಬಟ್ ಎಸ್, ಆದಷ್ಟು ಬೇಗ ನಿಮ್ಮ ಮುಂದೆ ಅಪ್ಡೇಟ್ಸ್ ಬರುತ್ತೆ.
ಯಾವ ಸಿನಿಮಾ ಏನು ತೆಲುಗು?
ಅದೇ ಸರ್, ಅಪ್ಡೇಟ್ಸ್ ಅಂತೂ ಬರುತ್ತೆ ಮುಂದೆ, ಇವಾಗ ರಿವೀಲ್ ಮಾಡಂಗಿಲ್ಲ.
ನಾನು ನೋಡಿದೆ.
ಏನೋ ಮತ್ತೇನಾದರೂ?
ಹ್ಞೂ
ಬೈಟ್ಸ್ ಕೊಟ್ಬಿಡ್ಲಾ?
Thank you. ಏನು Madam?
thanks.
Hotel bites ಬೇಕಾ?
ಆ ಹೋಟೆಲ್ದು ಹೇಳ್ಬಿಡಿ.
ಪ್ಯಾಲೇಸ್ ರೆಸಿಡೆನ್ಸಿ ರೋಡಲ್ಲಿ ಹದಿನೆಂಟನೇ ಬ್ರಾಂಚ್ ಓಪನ್ ಆಗ್ತಾ ಇದೆ, ಓಪನ್ ಆಗಿದೆ. ಆ, ಸಚಿನ್ ಹಾಗೂ ಆ, ವರುಣ್ ಅವ್ರಿಗೆ all the very best and Murali ಅವರೇ ಆಲ್ the very best. ಸಿಕ್ಕಾಪಟ್ಟೆ ಒಳ್ಳೇದಾಗಲಿ. ಆ್ಯಂಡ್ ಸಚಿನ್ ಆ್ಯಂಡ್ ವರುಣ್ ಇನ್ನೂ ಹೆಚ್ಚು ಹೆಚ್ಚು ಬ್ರಾಂಚನ್ನ ಓಪನ್ ಮಾಡಿ, ಆಲ್ the very best. ಪ್ರತಿಯೊಬ್ಬರು ಕೂಡ ದೊನ್ನೆ ಬಿರಿಯಾನಿ ಪ್ಯಾಲೇಸ್ಗೆ ಬಂದು ಬಿರಿಯಾನಿನ ಟೇಸ್ಟ್ ಮಾಡಿ. Thank you so much for inviting.
Thank you.
Thank you.
ನೋಡ್ರ ಮಾತಾಡ್ತೀನಿ. ಫಸ್ಟ್ ರೌಂಡಲ್ಲೇ ಅದೇ ಕಂಪ್ನಿ ಎದುರುಗಡೆ ಹದಿನೆಂಟನೇ ಬ್ರಾಂಚ್ ಓಪನ್ ಮಾಡ್ತಿದ್ದೀವಿ. ತುಂಬ ಖುಷಿ ಇದೆ. ಆ, ನೋಡ್ಬೇಕು ಹೆಂಗೆ ನಡೆಯುತ್ತೆ ಅಂತ.
ಈ ಬ್ರಾಂಚ್ ಅಂದರೆ ಹೈಲೈಟ್ ಏನಾದ್ರು ಇಲ್ಲಿ ಅಂದರೆ ಬಾಕಿ ಬ್ರಾಂಚಲ್ಲಿ ಸಿಗುವಂಥ ಐಟಮ್ಸ್ ಸಿಗುತ್ತಾ ಅಥವಾ ಇಲ್ಲಿ ಆ್ಯಡ್ ಮಾಡಿರೋದು ಆ ಥರದ್ದು?
ಇಲ್ಲ, ಇಲ್ಲಿ ಸ್ವಲ್ಪ ಮಟನ್ ಬಿರಿಯಾನಿ ಚೇಂಜ್ ಮಾಡಿದ್ವಿ. ನಮಗೆ ಮಾರ್ನಿಂಗ್ ಬಿರಿಯಾನಿ ಸ್ಟಾರ್ಟ್ ಮಾಡ್ತೀವಿ. Friday, Saturday, Sunday two ಓ ಕ್ಲಾಕಿಂದನೇ ನಾವು three days twenty four into seven open ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಕಮಿಂಗ್ ಡೇಸ್ ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತೀವಿ. ಇವಾಗ ಡೇ ಮಾತ್ರ ನಾರ್ಮಲ್ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ. ಮಾರ್ನಿಂಗ್ ಮಾತ್ರ ಬೇರೆ ಬಿರಿಯಾನಿ, ಹೊಸಕೋಟೆ ಥರ ಸ್ಟೈಲಲ್ಲಿ ಬಿರಿಯಾನಿ ಸರ್ವ್ ಮಾಡೋಣ.
ಸರ್, ಓಪನ್ ಆಗಿದೆ, ಏನೋ ಆಫರ್ಸ್ ಏನೋ ಇದೆಯಾ? ಒನ್ ಮಂತ್, ಟೂ ಮಂತ್ಸ್ ಈ ಥರ ಏನಾದ್ರು ಹೊಸದಾಗಿ ಬ್ರಾಂಚ್ ಓಪನ್ ಆಗಿದೆ ಅಂತ?
ಇಲ್ಲ, ಆಫರ್ ಅಂತ ಏನಿಲ್ಲ. ಅದೇ morning biryani buy one get one plan ಮಾಡ್ತಾ ಇದ್ದೀವಿ starting one month. Morning biryani Friday, Saturday, Sunday one ಓ ಕ್ಲಾಕಿಗೆ ಓಪನ್ ಆಗುತ್ತೆ, one thirty till seven o'clock ತನಕ buy one get one ಕೊಡ್ತೀವಿ ಮಟನ್.
ಸರ್, ಇಷ್ಟು ಹದಿನೆಂಟು ಬ್ರಾಂಚಲ್ಲಿ ಯಾವುದು ತುಂಬ ಚೆನ್ನಾಗಿ ನಡೀತಿದೆ?
ಮೈಸೂರು ಚೆನ್ನಾಗಿ ನಡೀತಾ ಇದೆ, ಜಯನಗರ ಚೆನ್ನಾಗಿ ನಡೀತಾ ಇದೆ, ಇಂದಿರಾನಗರ್ ಚೆನ್ನಾಗಿ ನಡೀತಾ ಇದೆ, ಕಲ್ಯಾಣ ನಗರ್ ಚೆನ್ನಾಗಿ ನಡೀತಾ ಇದೆ, ಶಿವಣ್ಣ ಓಪನ್ ಮಾಡಿದೆಲ್ಲ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅವ್ರ ಆಶೀರ್ವಾದ ಇಲ್ಲಿ ತನಕ ಬಂದಿದ್ದೀವಿ. ಇನ್ನು ಮುಂದೆ ಚೆನ್ನಾಗಿ ನಡೆಯುತ್ತೆ.
Thank you sir.
ಎಲ್ಲರೂ.
ಭಾನುವಾರ ಅಂದ್ರೆ ಎಲ್ಲರಿಗೂ ಬಿರಿಯಾನಿ ನೆನಪಾಗುತ್ತೆ. ಸೊ ನಿಮಗೂ ಬಿರಿಯಾನಿ ನೆನಪಾಗಿದೆ, ಸೊ ಬಂದಿದ್ದೀರಾ.
ಬಸ್ ನೆನಪಾಗೋದೇನು ಇಲ್ಲ, ನಾವು ದಿನ ಗುರುವಾರ ಒಂದ್ ದಿನ ಬಿಟ್ಟು ಬೇರೆ ಎಲ್ಲಾ ದಿನ ಬಿರಿಯಾನಿನೇ ತಿನ್ನೋದು. ಆ, ಹಂಗಾಗಿ ಫಸ್ಟ್ ಆಫ್ ಆಲ್ ಸಚಿನ್ ಮತ್ತು ವರುಣ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಹದಿನೆಂಟನೇ ಬ್ರಾಂಚು. ಬಿರಿಯಾನಿ ಅಂದಿದ ತಕ್ಷಣ ದೊನ್ನೆ ಬಿರಿಯಾನಿ ಒಂದು ಹಲವಾರಿದೆ. ದೊನ್ನೆ ಬಿರಿಯಾನಿ ಪ್ಯಾಲೇಸ್ ಅಂದಿದ ತಕ್ಷಣ ಅದೇ ಅಪ್ಪು ಸರ್ ಫೋಟೋ ಹಾಕಿರ್ತಾರಲ್ಲ ಅದೇ ತಾನೇ ಅಂತ ಎಲ್ಲರೂ ಕೇಳ್ತಾರೆ. ಸೊ ಹಂಗಾಗಿ ಅಲ್ಲಿಂದ ಬ್ರ್ಯಾಂಡ್ ಅವ್ರ ಆಶೀರ್ವಾದದೊಂದಿಗೆ ಇವರು ಸ್ಟಾರ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಬಿರಿಯಾನಿ ಟೇಸ್ಟ್ ಅಂತೂ next level. Mutton biryani extraordinary. Mostly Bannur ಕುರಿ ಹೊಡೆಸ್ತಾರೆ ಇವರು. ಆ ಮಟನ್ ಚರ್ಬಿ ಆಮೇಲೆ ಅದ್ರ ಟೇಸ್ಟ್ ಬೇರೆ ತರಾನೇ ಇರುತ್ತೆ, ಒಂಥರ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ ಮಟನ್ ಬಿರಿಯಾನಿ. ಜೊತೆಗೆ ಕಾಂಬಿನೇಷನ್ ಗೋಲಿ ಪೀಸು. ನಾನು ಬಸವೇಶ್ವರ ಬ್ರಾಂಚ್ ಅಲ್ಲಿ ಹೋಗ್ತೀನಿ, ಇವ್ರದ್ದು ಹಲವಾರು ಬ್ರಾಂಚಿಗೆ ಹೋಗ್ತಿದ್ವಿ. ಆ, ತುಂಬಾ ಹಳೆ ಫ್ರೆಂಡು ಸಚಿನ್ ಅವರು. ನಾವಿಲ್ಲಿ ಚೀಫ್ ಗೆಸ್ಟ್ ಆಗೆಲ್ಲ ಬಂದಿಲ್ಲ, ಫ್ಯಾಮಿಲಿ ಆಗಿ ಬಂದಿದ್ದು. ಆ ಸೊ ಇಲ್ಲಿ ರೆಸಿಡೆನ್ಸಿ ರೋಡ್ ಅಲ್ಲಿ ಓಪನ್ ಮಾಡಿದ್ದಾರೆ ಹದಿನೆಂಟನೇ ಬ್ರಾಂಚ್. ಈ ವಯಸ್ಸಲ್ಲಿ ಹದಿನೆಂಟು ಬ್ರಾಂಚ್ ಓಪನ್ ಮಾಡೋ ತಮಾಷೆ ಅಲ್ಲ, ಒಂದು ಸಾಧನೆ ಅದು. ಹೀಗೆ ನಿಮ್ದು ನೂರು ಬ್ರಾಂಚ್ ಆಗ್ಲಿ, all over the state, all over the country ನಿಮ್ ದೊನ್ನೆ ಬಿರಿಯಾನಿ ಪ್ಯಾಲೇಸ್ ರಾರಾಜಿಸ್ಲಿ ಅಂತ ಆಶಿಸ್ತೀನಿ.
ಫಸ್ಟ್ ಟೈಮ್ ಯಾವಾಗ ಟೇಸ್ಟ್ ಮಾಡಿದ್ದು?
ನಾವು ಒಂದು ಕೋವಿಡ್ ಆಗಿದ ತಕ್ಷಣ ಟೇಸ್ಟ್ ಮಾಡಿದ್ವಿ. ಇವರು ಒಂದು ಸಾಕಾರ ನಗರಲ್ಲಿ ಒಂದು ಓಪನ್ ಮಾಡಿದ್ರು, ಅವಾಗ ಅಲ್ಲಿ ಟೇಸ್ಟ್ ಮಾಡಿದ್ದು. ಆಮೇಲೆ ರೆಗ್ಯುಲರ್ ಆಗಿ ಬಸವೇಶ್ವರ ಓಪನ್ ಮಾಡಿದ್ರು. ಶಿವಣ್ಣ ಬಂದಿದ್ರು, ಆ, ಅಶ್ವಿನಿ ಮೇಡಮ್ ಬಂದಿದ್ರು ಕಲ್ಯಾಣ ನಗರ್ಗೆ. ಹಂಗೆ ಒನ್ ಬೈ ಒನ್ ಎಲ್ಲಾ ಕಡೆನೂ ಟೇಸ್ಟ್ ಮಾಡ್ತಿದೀವಿ. ಆ, ಇವ್ರದ್ದು ಕಬಾಬು, ಆಮೇಲೆ ಯಾವ್ದು ಮಹಾರಾಜನ chicken, chilli chicken, chilli chicken extraordinary, ಸಖತ್ ಸ್ಪೈಸಿ ಆಗಿರುತ್ತೆ. Next level Sunday fulfilled meal. ಜೊತೆಗೆ ಇವ್ರದ್ದು ಒಂದು ಸ್ಪೆಷಲ್ ಏನಿದೆ ಅಂದ್ರೆ, ಬರೀ ದೊನ್ನೆ ಬಿರಿಯಾನಿ ಮತ್ತೆ ಚಿಕನ್ ಆ ಥರ ಅಲ್ಲ, ಕಾಂಬೋಸ್ ಎಲ್ಲ ಇದೆ. ಎಲ್ಲ ಒಂದೊಂದ್ ಒಂದೊಂದು ಪೀಸ್ ಟೇಸ್ಟ್ ಮಾಡ್ಬೇಕು, ಸೂಪರ್ ಆಗಿರುತ್ತೆ. ಬನ್ನಿ ಎಲ್ಲರೂ ರೆಸಿಡೆನ್ಸಿ ರೋಡಲ್ಲಿ. ಇಲ್ಲೆಲ್ಲೂ ಬಿರಿಯಾನಿ ಅಂಗಡಿ ಇರ್ಲಿಲ್ಲ. ಇಲ್ಲಿ ಯಾರಾದ್ರೂ ಬಂದ್ರು ಅಂದ್ರೆ ಹುಡ್ಕೊಂಡು ಹೋಗ್ಬೇಕು ಚರ್ಚ್ ಸ್ಟ್ರೀಟ್ಗೆ. ಇಲ್ಲಿ ರೆಸಿಡೆನ್ಸಿ ರೋಡಲ್ಲಿ ಒಂದು ದೊನ್ನೆ ಬಿರಿಯಾನಿ ಪ್ಯಾಲೇಸ್, ಪ್ಯಾಲೇಸ್ ತರಾನೇ ಮಾಡಿದ್ದಾರೆ. ಇಂಟೀರಿಯರ್ಸ್ ಎಲ್ಲ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಆ, ಎಲ್ಲಿ ಅವರು ಮುರಳಿ ಅವರು, ಮುರಳಿ ಅವ್ರನ್ನು ಒನ್ ಆಫ್ the player ಇಲ್ಲಿ. ಸೊ ಆಲ್ the best ನಿಮಗೆ, ಆಲ್ the very best. ನಿಮ್ಮ ದೊನ್ನೆ ಬಿರಿಯಾನಿ ಪ್ಯಾಲೇಸು ಇನ್ನೂ ಸಕ್ಸಸ್ಫುಲ್ ಆಗಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ
ಸರ್, ಯುವ ಮಾಡಿದ್ವಿ, ನೆಕ್ಸ್ಟ್ ಯಾವ್ದಾದ್ರು ಸಿನಿಮಾ ಮಾಡ್ತಾ ಇದ್ದೀರಾ?
ಮಾಡ್ತಿದೀವಿ ಸರ್, ಚಿಕ್ಕ ಪುಟ್ಟ ಮಾಡ್ತಿದೀವಿ.